ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಮ್ಮ ಜೀವನ ಬದಲಾಯಿಸಿಕೊಳ್ಳಬೇಕಾದರೆ ಮೊದಲು ನಾವು ಏನು ಮಾಡಬೇಕು? ಧ್ಯಾನ ಮಾಡಬೇಕು. ನಮಗೆ ಧ್ಯಾನ ಮಾಡಲು ಏಕೆ ಸಾಧ್ಯವಾಗ್ತಾ ಇಲ್ಲ ಅಂದರೆ ಮನಸ್ಸು. ಈ ಮನಸ್ಸು ಒಂದು ಕಡೆ ಇರುವುದಿಲ್ಲ. ಮನಸ್ಸಿನಂತೆ ಮಹಾದೇವ, ನಮ್ಮ ಮನಸ್ಸು ಮಹಾದೇವ ಆಗಬೇಕು ಅಂದರೆ ಆ ಪರಮಾತ್ಮನ ಚಿಂತನೆ ತುಂಬಿರಬೇಕು. ಅದು ಸರಳ ಇಲ್ಲ. ಮನಸ್ಸು ದೇಹದಲ್ಲಿ ಪ್ರಾಣ ಇರುವ ತನಕ ಅಷ್ಟೇ ಇರುತ್ತದೆ. ಅಂದರೆ ಮನಸ್ಸಿಗೆ ಸ್ವತಂತ್ರ ಅಸ್ತಿತ್ವ ಇಲ್ಲ. ಪ್ರಾಣ ಇದ್ದಲ್ಲಿ ಮನಸ್ಸು, ಮನಸ್ಸು ಪರಾವಲಂಬಿ. ದೇಹ ಪ್ರಾಣ ಇದ್ದರೆ ಮಾತ್ರ ಮನಸ್ಸು. ಈ ಪ್ರಾಣನ ಜೀವಾತ್ಮ ಅನ್ನಬಹುದು. ಪ್ರಾಣನಿಗೆ ಎರಡು ಲಕ್ಷಣಗಳಿರುತ್ತವೆ, ಒಂದು ಅರಿವು ಮತ್ತು ಇನ್ನೊಂದು ಮನಸ್ಸು. ನಮ್ಮ ಸಂಸ್ಕಾರ ಇದ್ದ ಹಾಗೆ ಮನಸ್ಸು ಇರುವುದು. ಚೈತನ್ಯ ಸ್ವರೂಪ ಪ್ರಾಣ ಇದ್ದರೆ ಮನಸ್ಸು ಅಥವಾ ಅರಿವು ಬೆಳೀತಾ ಹೋಗುತ್ತದೆ. ಇಷ್ಟಪಟ್ಟರೆ ಏನು ಬೇಕಾದರೂ ಮಾಡಬಹುದು. ನಮ್ಮ ಭಾವನೆಗಳು ಯಾವ ವಾತಾವರಣದಲ್ಲಿ ಇರುತ್ತವೆ, ಈ ಪ್ರಕಾರ ಮನಸ್ಸು ಭಾವನೆಗಳನ್ನು ಅನುಭವಿಸುತ್ತದೆ. ಹಾಡು ಕೇಳಿದರೆ ಕಿವಿ ಉಲ್ಲಾಸ, ಕಿವಿಗೆ ಸಂತೋಷವಾಗುತ್ತದೆ. ಹೂ ನೋಡಿದರೆ ಕಣ್ಣಿಗೆ ಮತ್ತು ಮನಸ್ಸಿಗೆ ಉಲ್ಲಾಸವಾಗುತ್ತದೆ. ಕಣ್ಣು, ಕಿವಿ ನಮ್ಮ ಮನಸ್ಸಿನ ಭಾವನೆಗಳ ಮೇಲೆ ಸಂತೋಷಗೊಳ್ಳುವಂತಹ ಪರಿಣಾಮ ಬೀರುತ್ತವೆ. ಮನಸ್ಸು ಪರಿಸರದಿಂದ ರೂಪುಗೊಳ್ಳುತ್ತದೆ. ಯಾವ ಪರಿಸರ ಪರಿಸರದಲ್ಲಿ ಇರುತ್ತವೆಯೋ ಅದರ ಪ್ರೇರಣೆ ಹೊಂದುತ್ತದೆ. ಅದೇ ಮನಸ್ಸು ಒಳ್ಳೆಯ ಪುಸ್ತಕ ಓದಿದರೆ ಮನಸ್ಸು ಸಂತೋಷ ಪಡುತ್ತದೆ. ಮನಸ್ಸು ಹತೋಟಿಗೆ ಇಡಬೇಕಾದರೆ ಸಂಸ್ಕಾರ ಇದ್ದರೆ, ಭಕ್ತಿ ಜ್ಞಾನ ಇದ್ದು ಅವರಲ್ಲಿ ಸಾಧನೆ ಮಾಡಿದರೆ ಹತೋಟಿಗೆ ಬರಲು ಸಾಧ್ಯ. ಸಾಧನೆ ಮಾಡದಿದ್ದರೆ ಮನಸ್ಸು ಹತೋಟಿಗೆ ಬರುವುದಿಲ್ಲ. ಹೀಗೆ ಮಾರ್ಗದರ್ಶನ, ಸಂಸ್ಕಾರ, ಸಾಧನೆ, ವಿದ್ಯೆ, ಸತತ ಪ್ರಯತ್ನ ಬೇಕು, ಆಗ ಸಾಧ್ಯ. ಎಲ್ಲರಿಗೂ ಶರಣು ಶರಣ.